ಇವಲ್ಲ, ಇದು ಬೇರೆ, ಇದು ಬೇರೆ. ಇದು ನಿಂಗಳ ಅಡಕೆ ಸೆಟ್, ನಿಂಗಳ ಅಡಕೆ ತೆಗೆದು ಇವು ಮಾಲೂಮ್.
ಈ ಕಬಡ್ಡಿ ಮ್ಯಾಚಿಗೆ ಹೋಗಿ ಬಂದರೆ ಆ ಟೂರ್ನಮೆಂಟಲ್ಲಿ ಆ ಮಕ್ಕಳಿಗೆ ಗೋಲ್ಡ್ ಮೆಡಲ್. ನಮ್ಮ ಶಾಲೆಯ ಮಕ್ಕಳು ರಾಷ್ಟ್ರ ಮಟ್ಟದಲ್ಲಿ ಹೋಗಿ ವಾಲಿಬಾಲ್ ಆಡಿ ಬಂದಿದ್ದಾರೆ. 2 ವರ್ಷಗಳಲ್ಲಿ ನಮ್ಮ ಶಾಲೆ ಮಕ್ಕಳಿಗೆ ವಾಲಿಬಾಲ್. ಇವತ್ತು ಈ ದೇಶದ ವಾಲಿಬಾಲ್ ರಂಗದಲ್ಲಿ ಏನು ನಿರ್ಮಾಣ ಆಗಿದೆ ಅಂತ ಹೇಳಿದರೆ, ಕೈರಂಗಳ ಪುಣ್ಯಕೋಟಿ ನಗರದ ಟೀಮ್ ಬಂದಿದೆ ಅಂತ ಹೇಳಿದರೆ ಇಡೀ ದೇಶದ ವಾಲಿಬಾಲ್ ಕ್ರೀಡಾಕೂಟದಲ್ಲಿ ಒಂದು ಕಂಪನ ಆರಂಭ ಆಗ್ತದೆ. ಕಬಡ್ಡಿ ತಂಡ ಅದು, ಇದೆಲ್ಲ ಗೋಮಾತೆಯ ಒಂದು ಕೃಪಾ ಕಟಾಕ್ಷ ಅಂತ ಹೇಳಲಿಕ್ಕೆ ನಮ್ಮ ಮನಸ್ಸಿಗೆ ತುಂಬ ಸಂತೋಷ ಅಂತ ಅನಿಸ್ತದೆ. ಸಂಜೆ 5 ಗಂಟೆಯಿಂದ ರಾತ್ರಿ 9 ಗಂಟೆಯವರೆಗೆ ಒಂದು ನಡೀತದೆ. ಅಂತೂ ಒಂದು ತಿಂಗಳುಗಳ ಕಾಲ ಮಕರ ಸಂಕ್ರಮಣ ಕುಂಭ ಸಂಕ್ರಮಣ ಒಂದು ತಿಂಗಳ ಕಾಲ ಈ ಪುಣ್ಯಕೋಟಿ ನಗರ ಒಂದು ಹಬ್ಬದ ವಾತಾವರಣ ನಡೀತದೆ. ಒಂದು ಸಮಾಧಾನ ಏನು ಅಂತ ಹೇಳಿದರೆ, ಒಂದು ಸಂತೋಷ ಏನು ಅಂತ ಹೇಳಿದರೆ, ಆ ಹೋರಾಟ ಆದ ಮೇಲೆ ಇದುವರೆಗೆ ಈ ಭಾಗದ ಯಾವುದೇ ಹಸುಗಳು ಕೂಡ ಕಳ್ಳತನ ಆಗಲಿಲ್ಲ.
ಹಸುಗಳ್ಳರು ಕೂಡ ಒಮ್ಮೆ ಯೋಚನೆ ಮಾಡುವ ಸ್ಥಿತಿ ಇವತ್ತು ನಿರ್ಮಾಣ ಆಗಿದೆ. ಹಾಗೆಯೇ ಒಂದೇ ಕಡೆ ಸೇರಿದಂತಹ ಧನವನ್ನು ಎಲ್ಲಿ ವಿನಿಯೋಗ ಮಾಡಬೇಕು ಅಂತ ಹೇಳಿದ್ರೆ ಇಲ್ಲಿ ಮಾಡಬೇಕು, ಇಲ್ಲಿ ಮಾಡಿ. ಸಭೆಗೆ ಆಗಮಿಸಿದ ಎಲ್ಲ ಅತಿಥಿಗಳನ್ನ ಮತ್ತೊಮ್ಮೆ ಸಭಾ ಮರ್ಯಾದೆಗಾಗಿ ಸ್ವಾಗತ ಮಾಡ್ತಾ ಇದ್ದೇನೆ. ತಮ್ಮನ್ನು ಕೂಡ ಸ್ವಾಗತ ಮಾಡ್ತಾ ಇದ್ದೇನೆ. ನಮಸ್ಕಾರ.
ಆಮೇಲೆ ದೀಪ ದೀಪ ತಾಳದಿಂದ ತಡಿ. ಸರಿ ಸರಿ. ಉಳಿದವರು ಆರತಿ ಮಾಡಿ.
ಮತ್ತೆ ಗುರುಗಳಿಗೆ ಒಂದು ಆರತಿ. ಹಾಗೆ ಹಾಗೆ ಗುರುಗಳಿಗೆ.
ಅಷ್ಟೇ ಕಷ್ಟ ಉಂಟು. ಇಲ್ಲಿ ಕಡಿಮೆ ಕಡಿಮೆ 50 ದನಗಳು ನಮಗೆ ಬೇರೆ ಬೇರೆ ಜಾತಿಯ ದನಗಳನ್ನು ಕಾಣ್ತದೆ. ದೇವರು ಚೆಂದಾಗಿ ಇಟ್ಟಿದ್ದಾರೆ ಅದನ್ನು. ಆದ ಕಾರಣ ಗೋಸೇವಾ ಮಾಸಾಚರಣೆ ಅತ್ಯಂತ ಯಶಸ್ವಿಯಾಗಿ ನಡೀಲಿ. ಇದಕ್ಕಿಂತ ಹಿಂದೆ ಸಹ ಭಾರಿ ಚಂದವಾಗಿ ನಡೆದಿದೆ. ನಾವು ಎಲ್ಲ ಕಾರ್ಯಕ್ರಮಗಳಿಗೆ ಸಹ ಇಲ್ಲಿಗೆ
ನಾವು 6 ಗಂಟೆಗೆ ಪ್ರಾರಂಭ ಮಾಡಿದೆವು. ಇದು ನಾವು ಮಾಡುವ ದಿನ ಮುಹೂರ್ತವಲ್ಲ, ನಿಜವಾಗಿ ಈ ಕಾರ್ಯಕ್ರಮ ಆಗಬೇಕಿದ್ದೇ ಗೋಧೂಳಿ ಗೋವುಗಳು ಹಟ್ಟಿಗೆ ಸೇರುವಂತಹ ಸಮಯದಲ್ಲಿ, ಆ ಸಮಯದಲ್ಲೇ ನಾವು ಕೂಡಿ ಬಂದಿದ್ದೇವೆ.
ಯಾಕೆಂತ ಹೇಳಿದರೆ 22 ವರ್ಷಗಳ ಹಿಂದೆ ಪರಮಪೂಜ್ಯರು ಪ್ರತಿಯೊಂದು ಸೀಮೆಯಲ್ಲಿ ಒಂದು ಶಾಶ್ವತ ಯೋಜನೆ ಆಗಬೇಕು ಅಂತ ಕರೆ ಕೊಟ್ಟರು. ಆಗ ಆ ಸಭೆಯಲ್ಲಿ ಎದ್ದು ನಿಂತವರು ರಾಜಾರಾಮ್ ಭಟ್ರು. ನಮ್ಮ ಕೋಳಿಯೂರು ಸೀಮೆ ಅಂತಿತ್ತಾಗ ಕೋಳಿಯೂರು ಸೀಮೆಯಲ್ಲಿ ನಾವು ಒಂದು ಗೋಶಾಲೆಯನ್ನು ಮಾಡ್ತೇವೆ, ನಮಗೆ ಯಾರಿಗೂ ಆ ಧೈರ್ಯ ಬರಲಿಲ್ಲ. ರಾಜಾರಾಮ್ ಭಟ್ರು ಎದ್ದು ನಿಂತು ಕೋಳಿಯೂರು ಸೀಮೆಯಲ್ಲಿ ನಾವು ಗೋಶಾಲೆ ಮಾಡ್ತೇವೆ ಶಾಶ್ವತ ಯೋಜನೆಯಾಗಿ ಅಂತೇಳಿ ಹೇಳಿದರು. ಸ್ವಾಮಿಗಳಿಂದ ಮರು ಪ್ರಶ್ನೆ ಬಂತು, ಜಾಗ ಎಲ್ಲಿ ಅಂತೇಳಿ. ಆಗ ಜಾಗ 2 ಎಕರೆ ನಾನು ಮಠಕ್ಕೆ ದಾನ ಮಾಡಿ ಕೊಡ್ತೇನೆ ಅಂತ ಹೇಳಿದವರು ರಾಜಾರಾಮ್ ಭಟ್ರು. ಆದ್ರಿಂದ ಈ ಗೋಶಾಲೆಯಲ್ಲಿ 2 ಎಕರೆ ರಾಜಾರಾಮ್ ಭಟ್ರು ಅಥವಾ ಅವರ ಕುಟುಂಬದವರಿಂದ ಈ ಗೋಶಾಲೆ ಇಲ್ಲಿ ಆಗಲಿಕ್ಕೆ ಕಾರಣ ಆಯಿತು.
ಅಂಚ ಐತ ಪೂಜೆ ಮಂತನಲ ನಮ್ಮ ಆರೋಗ್ಯಡ್ಲ ನಮಕ್ಕಲ ಸುಧಾರಣೆ ಆಪುಂಡು. ಇಂದು ಎನ್ನ ಎಂಕಲ ಅನುಭವ ಇದನ್ನು ಐನ ಬುಡ್ಪಾದ ಮಾಡೋದಿದ್ದಿ ಅನುಭವ ಬತ್ತು ನಕ್ಲೆಗೆ ಬತ್ತದುಪ್ಪುಂಡು. ಮುಳ್ಳ ಪಂಡೆರ ಮುಳ್ಳ ಪ್ರಾರ್ಥನೆ ಮಂತು ಪೋಯಿನಕ್ಲೆನ ಮನೋಭಿಲಾಷೆಲ್ಲ ಈಡೇರ್ದನು. ನನ್ನ ದುಂಬುಲ ಈ ಜಾಗೆಡ್ ಮಾತಾ ದೈವ ದೇವರ್ಲ ಆ ಶಕ್ತಿನ ಕೊರ್ದು ಈ ಜಾಗೆಲ್ಲ ಅತಿ ಹೆಚ್ಚು ಪ್ರಚಾರಕ್ಕೆ ಬಾರದು.
ತ್ರಿಮೂರ್ತಿಗಳನ್ನು ಗೋವುಗಳಲ್ಲಿ ಕಂಡವರು ನಾವು. 33 ಕೋಟಿ ದೇವತೆಗಳನ್ನು ಗೋವುಗಳಲ್ಲಿ ಕಂಡವರು ನಾವು. ಯಾವುದೇ ವೇದ ಉಪನಿಷತ್ತು ನೋಡಿದರೂ ಅದರಲ್ಲಿ ಗೋವುಗಳ ಉಲ್ಲೇಖ ಇದೆ. ಗರುಡ ಪುರಾಣ ನೀವು ತೆಗೆದರೆ ಅದರಲ್ಲಿ ಗೋದಾನ ಅತ್ಯಂತ ಶ್ರೇಷ್ಠ ದಾನ ಎಂಬುದಾಗಿ ಉಲ್ಲೇಖಿಸಲ್ಪಟ್ಟಿದೆ. ಸ್ಕಂದ ಪುರಾಣದಲ್ಲಿ ನೋಡಿದರೆ ಗೋಪೂಜೆಗೆ ವಿಶೇಷ ಮಹತ್ವವನ್ನು ಅಲ್ಲಿ ಕೊಟ್ಟಿದ್ದಾರೆ. ಹೀಗೆ ಯಾವುದೇ 18 ಪುರಾಣಗಳನ್ನು ನೋಡಿದರೂ ಎಲ್ಲ ಪುರಾಣಗಳಲ್ಲೂ ಗೋವಿನ ಮಹತ್ವದ ಬಗ್ಗೆ ಉಲ್ಲೇಖ ಇದೆ.
ನಾಲ್ಕು ಪಾದಗಳಲ್ಲಿ ನಾಲ್ಕು ವೇದಗಳನ್ನು, ನಾಲ್ಕು ಪಾದಗಳೆಲ್ಲ ಎಂಟು ಗೊರಸುಗಳಲ್ಲಿ ಅಷ್ಟದಿಕ್ಪಾಲಕರನ್ನು, ಬಾಲದಲ್ಲಿ ಸರ್ಪಸಂತತಿಯನ್ನು, ರೋಮ ರೋಮಗಳಲ್ಲಿ ಕೂಡ ಅಷ್ಟ ಶತಕೋಟಿ ದೇವತೆಗಳನ್ನು ಮಾತ್ರ ಅಲ್ಲ, ಕೆಚ್ಚಲಲ್ಲಿ ಅಮೃತವನ್ನು ಕೊಡುವಂತಹ ಹಾಲನ್ನು ಕಂಡಂತಹ ಭಾಗ್ಯ ನಮ್ಮದು ಅಂತೇಳಿ ಆ ಮೃತ ವ್ಯಕ್ತಿಗೆ ಪುರೋಹಿತರಾದವರು ಹೇಳಿಕೊಡ್ತಾರೆ ಆತ್ಮಕ್ಕೆ ಅಂತ ಒಂದು.
ಕಾರ್ಯಕ್ರಮ ಬರ್ತದೆ ಅಣ್ಣಾಜಿ. ಈ ಹಿರಿಯಾಕ್ಲ ನಡುಟು ಅಣ್ಣಾಜಿ ಕುಳ್ಳಾದ ಅಧ್ಯಕ್ಷ ಸ್ಥಾನ ಕೊರ್ಪಾಯಿನ ನಿಕ್ಲೆ ಮಾತೆರೆಗ್ಲ ಯಾನ್ ಋಣಿಯಾದುಲ್ಲೆ. ಅಂಚೆನೆ ಮೋಳಾಪಣ ಗೋಸೇವೆಗೆ ರಾಜಾರಾಮ್ ಭಟ್ರೊಟ್ಟಿಗೆ ಎಂಕುಲು ಏಪಲ್ಲ ಉಳ್ಳಾಂದ್ ಪನ್ನೊಂದು ಈ ಪೊರ್ತು ಪನ್ನೊಂದು ಯಾರಡ್ಡ ಪಾತ್ರ ಮುಗಿಪುವೆ. ಜೈ ಹಿಂದ್.